ಕೊಂಡು ಕುಲಗುರು ಬೀರದೇವರನ್ನ ಮೊದಲ ಮಾಡಿಕೊಂಡು ಬೀರದೇವರ ಶಿಷ್ಯನಾದಂಥ ನನ್ನಪ್ಪ ಸದ್ಗುರುನಾಥ ಮುತ್ತೆ ಮಾಳಿಂಗರಾಯರ ಕರ್ಪೂರಗತಿಗೆ ನನ್ನ ಶಿರವನ್ನ ಬಾಗಿಸಿ, ಯಾವ ಮೇಳಕುಂದಿ ಮಾಳಿಂಗರಾಯರ ಒಂದು ಗುಡಿಯ ಪೂಜ್ಯದ ನಿಮಿತ್ತವಾಗಿ ಈ ಕಾರ್ಯಕ್ರಮದ ಹೋರಾಟದ ಹಾದಿಯನ್ನು ಹಿಡಿದಿರುವಂತ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸುವಂತ ಅಖಂಡ ಗುಲ್ಬರ್ಗ ಜಿಲ್ಲಾದ ಎಲ್ಲ ಪೂಜ್ಯರ ಪಾದಾರದೊಳಗೆ ನನ್ನ ಶಿರವನ್ನು ಬಾಗಿಸಿ, ಅಖಿಲ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಜಿಲ್ಲಾ ಅಧ್ಯಕ್ಷರು, ಎಲ್ಲ ಸಂಘಟಕರಿಗೆ ನನ್ನ ಶರಣೆಂದು, ಈ ಕಾರ್ಯಕ್ರಮಕ್ಕ ಹೋರಾಟಕ್ಕೆ ಬಂದಂತ ಎಲ್ಲ ಯುವಕರೇ, ಎಲ್ಲ ನನ್ನ ತಾಯಂದಿರೇ, ಬಂಧುಗಳೇ, ಇವತ್ತ ನಾವು ನೀವು ಇವತ್ತು ಸಂತೋಷದ ಸುದ್ದಿ ಇವತ್ತ ಅಂತ ಅಲ್ಲ, ಇವತ್ತಿನ ನಮ್ಮದೊಂದು ಕಷ್ಟದ ಸುದ್ದಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇವತ್ತ ಮಹಾತ್ಮ ಮಾಲಿಂಗರಾಯರ ಒಂದು ಮಾತನ್ನು ಇಟ್ಕೊಂಡು ನಮ್ಮ ಮನೆಯಿಂದ ತಾಯಂದ್ರ ಕರ್ಕೊಂಡು ನಾವು ಇವತ್ತು ಬೀದಿಗೆ ಕುಂದ್ರುವಂತ ಸಂದರ್ಭ ಯಾಕೆ ಬಂದೈತೆ ಅನ್ನೋದು ನಾವು ಚಿಂತನೆಯನ್ನ ನಾವು ಮಾಡಕ್ಕಾಗ್ತದೆ. ಇವತ್ತ ಈ ಗುಲ್ಬರ್ಗ ಜಿಲ್ಲಾದಲ್ಲಿ ಬಂದು ರೋಡಿಗೆ ಬಂದು ನಾವು ಕುಂದ್ರಬೇಕಪ್ಪ ಅಂತಂದ್ರ ಕಾರಣ ಏನು? ಮುತ್ತೆ ಮಾಲಿಂಗರಾಯ. ಮುತ್ತೆ ಮಾಲಿಂಗರಾಯನ ಅಭಿಮಾನಲಿಂದ ನಾವು ಇಲ್ಲಿ ಬಂದು ಕುಂತೀವಂದ್ರ ಅದು ಮೇಲ್ಕುಂದಿಯಲ್ಲಿ ಮೇಲ್ಕುಂದಿಯಲ್ಲಿ ಎಂಟುನೂರು ವರ್ಷದಲ್ಲಿ ಇತಿಹಾಸವನ್ನು ಇರ್ತಕ್ಕಂಥ ಮಾಳಿಂಗರಾಯನ ದೇವಸ್ಥಾನವನ್ನು ಸಿದ್ದೇಶ್ವರ ಗುಡಿ ಅಂತ ಮಾಡ್ಯಾರ. ಅದು ಸಿದ್ದೇಶ್ವರ ಗುಡಿಯನ್ನು ಮಾಡ್ಯಾರ ಅಂತಂದಾಗ ನಮ್ಮ ಸಮಾಜಕ್ಕೆ ಯಾವ ತರ ತುಳಿಬೇಕಂತೇಳಿ ಒಂದು ಧರ್ಮ ಕಾಯಕಂತಂತೇಳಿ ನಾವು ಚಿಂತನೆಯನ್ನು ಮಾಡಬೇಕಾಗ್ತದೆ. ಇವತ್ತು ಮಾತಿಗೊಮ್ಮೆ ಅಂತೀವಿ ನಾವು, ದೊಡ್ಡ ಸಮಾಜ ನಮ್ಮದು, ದೊಡ್ಡ ಸಮಾಜ. ಆದ್ರೆ ಸಮಾಜದಲ್ಲಿ ಆಗ್ತಕ್ಕಂತ ಅನ್ಯಾಯವನ್ನು ತಡೆಗಟ್ಟಬೇಕಾದ್ರೆ ಎಲ್ಲ ಯುವಕರು ನಾವು ಇವತ್ತ ಸಿದ್ಧವಾಗಿ ಹೋರಾಟಕ್ಕೆ ಸಿದ್ಧವಾಗಬೇಕು. ಇವತ್ತ ಸ ನಮ್ಮ ಪ್ರದೇಶ ಕುರುಬ ಸಂಘದ ಎಲ್ಲ ನಾಯಕರು ಮಾತಾಡಿದರು, ಎಂತಿಂತ ಮಹಾತ್ಮರ ಹೆಸರು ಬದಲಾಗಿಟ್ಕೊಂಡಾರಂತ ಅಂತವೆ ನಾವೇನ್ ಅನ್ನಕ್ಕೆ ಹೇಳಕ್ ಹೋಗಲ್ಲ. ಯಾಕಂದ್ರ ಮಹಾತ್ಮ ಯಲ್ಲಾಲಿಂಗ ಮಹಾರಾಜರ ಆಲಿ, ಗೋಲಿಗೇರಿ ಗೊಲ್ಲಾಳಲಿಂಗ ಆಲಿ, ಸಜ್ಜಲ್ಗೂಡ ಶರಣಮ್ಮ ಆಲಿ, ಅವ್ರು ಬೇರೆ ಸಮಾಜಕ್ಕ ಹೋದ ಮ್ಯಾಲ ಆ ಸಮಾಜಕ್ಕೆ ಹೋಗಿ ಅವ್ರನ್ನ ಹೆಂಗ ಬಳಕೆ ಮಾಡ್ಕೊಂಡ ಎಲ್ಲಾ ಧರ್ಮದ ಸಮಾಜ ನೋಡ್ಯಾರ. ಇವತ್ತು ಮಾಳಿಂಗರಾಯ ಯಾರಿಗೆ ಏನ್ ಅನ್ಯಾಯ ಮಾಡ್ಯಾನ ಮೇಲ್ಕುಂದಿ ಒಳಗ, ಆ ಮಾಳಿಂಗರಾಯನ ಹೆಸರು ಬದಲಿಯನ್ನು ಯಾಕೆ ಮಾಡಿ ಅದು ನಾವು ಪ್ರಶ್ನೆ ಮಾಡ್ಬೇಕಾಗ್ಯದ. ಯಾಕಂದ್ರೆ ಎಂಟುನೂರು ವರ್ಷದ ಇರ್ತಕ್ಕಂತ ಒಂದು ದೇವಸ್ಥಾನದ ಹೆಸರನ್ನೇ ಚೇಂಜ್ ಮಾಡ್ತಾರಂದ್ರ ಮುಂದೆ ನಮ್ಮ ಸಮಾಜವನ್ನು ಕೊಲ್ತು ಒಂದು ಹೊಡ್ಯಾಕ ನಿಂದ್ರಕ್ ಇವ್ರೇನ್ ತಯಾರದರ?
ಯಾಕಂದ್ರೆ ಈಗಿನ ರಾಜಕಾರಣಿಗಳು ಈ ಕ್ಷೇತ್ರ ಸಂಬಂಧಪಟ್ಟಂತ ಎಂ ಎಲ್ ಎ ಏನು ಮಾಡ್ತಾನ, ಮಂತ್ರಿ ಏನು ಮಾಡ್ತಾನ, ತಮ್ಮ ಮೇಲ್ವರ್ಗ. ಯಾಕಂದ್ರೆ ನಮ್ಮ ಸಮಾಜವನ್ನ ಆ ಊರ ಕಮ್ಮಿದ್ದಿರ್ಬೇಕು, ಆದ್ರ ಜಿಲ್ಲಾದಾಗ ಕಮ್ಮಿಲ್ಲ. ಇವತ್ತು ಹೇಳಿದ್ರೆ ಪರಮ ಪೂಜ್ಯರು ನೀವು ಶಾಪ ಕೊಡಂದ್ರೆ ನಾವು ಶಾಪ ಯಾರಿಗೆ ಕೊಡಕ್ ಹೋಗಲ್ಲ, ನಾವು ಹೋರಾಟವನ್ನು ಮಾಡ್ತೀವಿ. ಯಾಕಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಈ ತರ ಖಡ್ಗ ಹಿಡಿಯೋದ್ರ ನಮಗ್ ಗೊತ್ತು. ಯಾವ ಭಕ್ತ ಕನಕದಾಸರ ತರ ನಾವು ತೊಂದರೆ ಹಿಡಿಯೋದ್ರ ನಮಗ್ ಗೊತ್ತು. ಯಾಕಂದ್ರ ನಾವು ಖಡ್ಗ ಹಿಡಿದ್ವಿ ಅಂದ್ರ ಇಡೀ ಕರ್ನಾಟಕವನ್ನು ಕ್ರಾಂತಿ ಆಗ್ತದ. ಆ ಕ್ರಾಂತಿ ಆಗಕ್ಕ ಮಾನ್ಯ ತಹಸೀಲ್ದಾರ್ ಅವರೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಸಂಬಂಧ ಕೊಟ್ಟಂತ ಈ ಗುಲ್ಬರ್ಗ ಜಿಲ್ಲಾ ಮಂತ್ರಿಗಳೇ ನೀವು ಎತ್ತರಬೇಕು. ಇವತ್ತ ಇವತ್ತು ನಮ್ಮ ಸಮಾಜದ ಬಂಧುಗಳು ಹೇಳಿದ್ರು, ದೀಪಾವಳಿ ತಕ ನೀವು ಕೊಡ್ ಕೊಡ್ತೀರಿ ಅಂತ. ದೀಪಾವಳಿ ತಕಲ್ಲ, ಇವತ್ತು ನಾನು ಇವತ್ತು ಫಸ್ಟ್ ಟೈಮ್ ಕೇಳ್ತೀವಿ ಊರು ಇಡೀ ಕರ್ನಾಟಕದಾಗ ಐದು ಸಾವಿರ ಹತ್ತು ಸಾವಿರ ಪಟ್ಟದ ಪೂಜಾರಿಗಳು ನಾವಿದೀವಿ. ಇಡೀ ಜಿಲ್ಲಾ ಜಿಲ್ಲೆಗಳಲ್ಲಿ, ತಾಲೂಕು ತಾಲೂಕುಗಳಲ್ಲಿ ಹೋರಾಟ ಮಾಡುವಕ್ಕ ಆಗ್ತದ. ಇದು ಬಹಳ ಎತ್ತರ ಆಗ್ತದ. ಕರ್ನಾಟಕವನ್ನು ಒತ್ತು ಉರಿತದ ಅದು. ಇದು ಮಾಳಿಂಗರಾಯನ ದೇವಸ್ಥಾನ ಸಾಮಾನ್ಯ ಅಲ್ಲ. ಇನ್ನಾಗ ನಮ್ಮ ಪೂಜ್ಯರು ಹೇಳಿದ್ರು ಮುತ್ತಾಯಿ ಮುದುವಲ್ಲಿಂದ ಬಂದದಂತೇಳಿ. ಮುತ್ತಾಯಿ ಮುದುವಲ್ಲಿಂದ ಆಲಕರಾಯ, ಪಾಲಕರಾಯ, ಚೈರಿಕರಾಯ, ಚೈರ್ ಪಮರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಚಕ್ರಾಯ, ಮಾಳಿಂಗರಾಯನಿಂದ ನಮ್ಮ ವಂಶಾವಳಿ ಇಲ್ಲಿಗೆ ಬಂದದ. ಅಂತ ವಂಶಾವಳಿಯನ್ನು ಹೆಸರು ಬದಲು ಮಾಡಿಕೊಂಡು ನಮ್ಮ ದೇವಸ್ಥಾನ ಪೂಜೆಯನ್ನು ನೀವು ಕಸಗಂತೀರಿ ಅಂತಂದ್ರ ಏನು ಕೋರ್ಟಿನ ಉಚ್ಚ ನ್ಯಾಯಾಲಯದ ಆದೇಶ ಇದೆ, ಏನು ಹೈಕೋರ್ಟ್ನ ಆದೇಶ ಇದೆ, ಏನ್ ಜಿಲ್ಲಾ ಕೋರ್ಟ್ನ ಆದೇಶ ನಿಮ್ಮ ಕೈಯಾಗ ಇದೆ? ಅದೇನಪ್ಪ ಅವ್ರ ಕೈಯಾಗ? ಆದ್ರ ಆದೇಶ ಇತ್ತ ನಾವು ತೆಲಿಗೆ ಬಾಗೋದು. ಯಾಕಂದ್ರ ಅವ್ರ ಇತಿಹಾಸವನ್ನು ತಗೋದು ಏನು ಉಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಆದೇಶ, ಹೈಕೋರ್ಟ್ ಆದೇಶ ಅವರ ಪರವಾಗಿ ಇತ್ತಂದ್ರ ನಾವು ತಲೆ ಹೋಗ್ತೀವಿ ಕಾನೂನು ಪ್ರಕಾರವಾಗಿ. ಯಾಕಂದ್ರೆ ನಾವು ಸಂವಿಧಾನವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಬದ್ಧವಾಗಿ ನಾವು ನಡ್ಕೊಳ್ಳುವಂತ ಸಮಾಜ. ಯಾಕಂದ್ರ ಇವತ್ತು ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ಬರೆದಿಟ್ಟರು. ದಬ್ಬಾಳಿಕೆಯನ್ನು ಯಾರಿಗೆ ಮಾಡಬೇಕಾಗಿಲ್ಲ. ಸಂವಿಧಾನ ಬದ್ಧವಾಗಿ, ನ್ಯಾಯದ ಬದ್ಧವಾಗಿ ನಾವು ಹೋರಾಟವನ್ನು ನಾವು ಮಾಡಕತ್ತೀವಿ. ಅದೇ ರೀತಿಯಾಗಿ ಎಲ್ಲೇನ ಯಾವ ಕೋರ್ಟ್ನಾಗನ ಆದೇಶ ಆಗ್ಯದ, ಮಾಳಿಂಗರಾಯನ ದೇವಸ್ಥಾನ ಅಲ್ಲದೆ ಸಿದ್ದೇಶ್ವರ ದೇವಸ್ಥಾನ ನೀವು ಪೂಜಾರಿಗಳು ಪೂಜೆ ಮಾಡಬೇಡ್ರಿ ಅಂತೇಳಿ ಆದೇಶ ಆಗಿತ್ತಂದ್ರ ತಲೆಬಾಗು. ನೀ ಯಾರಪ್ಪ? ನೀನು ಬೆಣ್ಣೆ ನಾಯಕ ತಹಸೀಲ್ದಾರ? ನೀ ಏನ ಏನ್ ಜಿಲ್ಲಾಧಿಕಾರಿಯ, ಏನ್ ಮುಖ್ಯಮಂತ್ರಿಯ, ಪ್ರಧಾನಮಂತ್ರಿ ನಮ್ಮ ದೇಶದ ನೀನು ಆರ್ಡರ್ ಮಾಡಕ? ಯಾವ ಒಬ್ಬ ರಾಜಕಾರಣಿಗರ ಚಮಚಾಗಿರಿಯನ್ನು ಮಾಡಿ ಇವತ್ತ ಮೇಲ್ಕುಂದಿ ಮಾಳಿಂಗರಾಯನ ಆದೇಶವನ್ನು ನೀನು ಮಾಡ್ತಿ ಅಂತಂದ್ರ ಮೊದಲ ಆ ತಹಸೀಲ್ದಾರ ನಾವು ಧಿಕ್ಕಾರಕ್ಕೆ ಹೋಗ್ಬೇಕಾಗ್ಯದ.
ಅದಕ್ಕೆ ಬಂಧುಗಳೇ, ಕೂಡಲೇ ಇದಕ್ಕೆ ಮಾನ್ಯ ಜಿಲ್ಲಾ ಅಧಿಕಾರಿಗಳು, ಈ ನಮ್ಮ ಗುಲ್ಬರ್ಗ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮೇಲಾಗಿ ನಾ ನೇರವಾಗಿ ಹೇಳ್ತೀನಿ, ನಾ ನೇರವಾಗಿ ಮಾತಾಡೋ ಯಾರ್ಯಾಕಿರಕ್ಕ ಈ ಮೇಳಕುಂದಿ ಸ್ಥಳೀಯ ತಾಲೂಕು, ಯಾಕಂದ್ರೆ ಯಾದಗಿರಿ ಜಿಲ್ಲಾ ಗುಲ್ಬರ್ಗ ಕಲಬುರಗಿ ಜಿಲ್ಲಾದಾಗ ತಾಲೂಕಿನಾಗ ಬರ್ತದ. ಆ ಕಲಬುರಗಿ ತಾಲೂಕಿನ ಶಾಸಕರಾದಂತ ಮಾನ್ಯ ಸಚಿವರಾದಂತ ಅಲ್ಲಂ ಪ್ರಭು ಪಾಟೀಲ್ ರೇ, ನೀವು ಬಹಳ ಎತ್ತರ ಕೊಡ್ರಿ. ಇವತ್ತ ಅಲ್ಲಂ ಪ್ರಭು ಪಾಟೀಲ್ ರೇ, ನೀವು ಜಿಲ್ಲಾಧಿಕಾರಿಗಳು ಮಾತಾಡ್ತಿರೋ, ನೀವು ಒಬ್ಬ ರಾಜ್ಯದ ರಾಜ್ಯ ಸರ್ಕಾರದ ಒಂದು ನನ್ನ ಮಂತ್ರಿಗಳಿದಿರಿ, ನೀವು ಮಾತಾಡಿ. ನಮ್ಮ ಸಮಾಜ ಅಲ್ಲಿ ಬಹುಸಂಖ್ಯಾತರಿರ್ಲಿ ಕೊಟ್ಟಾಯ್ತು, ಇಡೀ ಗುಲ್ಬರ್ಗ ಅಲ್ಲ, ಇಡೀ ಉತ್ತರ ಕರ್ನಾಟಕದಾಗ ನಾವು ಬಹುಸಂಖ್ಯಾತರಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಮುಖ್ಯ ನಿಮ್ಮ ಸಚಿವರಿಗೆ ಹೇಳ್ಬೇಕಲ್ಲ ಪ್ರಭಾ ಪಾಟೀಲ್ಗ, ನೀವು ಹೇಳಿ ಮಾಳಿಂಗರಾಯ ದೇವಸ್ಥಾನ ಸೂತು ಮಾಡ್ಲಿಕ್ಕಂದ್ರ ನೀವು ಬರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗೆ ನಿಮ್ಗ ಧಿಕ್ಕಾರವನ್ನ ಕೂಗಿ ನಿಮ್ಮ ನಿಮ್ಮ ಚೀಪಿಗೆ ಆಟ ನಿಂದಿರುವಂತ ಕೆಲಸ ನಮ್ಮ ಸಮಾಜದ ಬಂಧುಗಳು ಮಾಡ್ತಾರ. ಇಡೀ ಉತ್ತರ ಕರ್ನಾಟಕದಾಗ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಎಲ್ಲಾ ಜಿಲ್ಲಾದಾಗ ನಾವು ಹೋರಾಟ ಶುರು ಮಾಡ್ಬೇಕಾಗ್ತದ. ಇವತ್ತು ನೀವು ಕಾಂಗ್ರೆಸ್ ಮಂತ್ರಿ ಇದ್ರು, ಯಾವ ಮಂತ್ರಿ ಇಲ್ಲ, ಯಾವ ಪಕ್ಷ ನಮಗ್ ಸಂಬಂಧ ಇಲ್ಲ. ನಿಮಗ ನಾವು ಧಿಕ್ಕಾರವನ್ನು ಕೂಗ್ತೀವಿ. ಅಲ್ಲಂ ಪ್ರಭು ಪಾಟೀಲ್ ರೇ, ನಿಮ್ಮ ತಾಲೂಕಿನಾಗ ಬರ್ತಕ್ಕಂತ ಸುದ್ದಿದ ಮಾಳಿಂಗರಾಯ ಇದು ಯಾವ ಸುದ್ದಿ ಆದ್ರೆ ನಾವು ಕುರುಬರು ಸುಮ್ಮ ಕುಂದಿರ್ತೀವಿ. ಮಾಳಿಂಗರಾಯನ ಸುದ್ದಿ ಆದ್ರೆ ಯಾರು ಸುಮ್ ಕುಂದ್ರಲ್ಲ. ಯಾಕಂದ್ರ ಮುತ್ತೆ ಮಾಳಿಂಗರಾಯರ ಆ ಕಾಲದಾಗ ಕಂಬಳಿ ಬೀಸಿ ಮಳೆ ಕರೆದು ಕಂಬಳಿ ಹಾಕಿ ಒಲಿದಾಟಿದಂತ ಸಿದ್ಧರ ಮಾಳಿಂಗರಾಯನು ನೀವು ಕೆಣಕಿದ್ರಂದ್ರೆ ನೀವು ಯಾರು ಉಳಿಯಲ್ಲ. ನೀವು ಬಹುಸಂಖ್ಯಾತರಿರ್ಲಿ, ಆ ಊರಾಗ ಯಾವ ಸಂಖ್ಯಾತರಿರ್ಲಿ, ಆ ಊರಿಗೆ ರಕ್ಷಣೆ ಕೊಡಕ ಪಟ್ಟದ ಪೂಜಾರಿಗಳ ಮುಖಾಂತರ, ನಿಮ್ಮ ಭಕ್ತರ ಮುಖಾಂತರ ಇಡೀ ಹಳ್ಳಿ ಹಳ್ಳಿಯಿಂದ ಮೇಳ್ಕುಂದಿಗೆ ನಾವು ಪಾದಯಾತ್ರೆ ಹೋಗೋಣ್ರಿ. ಈ ತಾಲೂಕಂದ್ರೆ ಪೂರ ಹಳ್ಳಿಲಿದ್ದ ನಾನು ಯಾದಗಿರಿ ಜಿಲ್ಲೆಲಿದ್ದಾಗ ಸುರ್ಪುರ್ ತಾಲೂಕಿನಿಂದ ಬಂದಿನಿ. ಇಡೀ ಕರ್ನಾಟಕದಾಗ ಬಿಜಾಪುರ ಜಿಲ್ಲೆ ಇರ್ಲಿ, ಇಡೀ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದಾಗ ಇದು ಇವತ್ತು ಗುಲ್ಬರ್ಗದಾಗ ಸ್ಯಾಂಪಲ್ ಮಾಳಿಂಗರಾಯನ ಸುದ್ದಿನ ಯಾರಿಗೂ ಗೊತ್ತೇ ಇಲ್ಲದ ಮೇಳ್ಕುಂದಿ ಮಾಳಿಂಗರಾಯ ಹಿಂಗಾಗ್ಯದಂತ ಇದು ದೊಡ್ಡ ಕ್ರಾಂತಿ ಆಗ್ತದ. ಅದಕ್ಕ ಇದಕ್ಕೆ ಎತ್ತುಗದಂತ ಅಲ್ಲಂ ಪ್ರಭು ಪಾಟೀಲ್ ಇರ್ಲಿ, ಜಿಲ್ಲಾ ಅಧಿಕಾರಿ ಇರ್ಲಿ, ಅವ್ ಯಾವ ತಹಸೀಲ್ದಾರ್ ನೀ ಅವನೇನ್ ಸಸ್ಪೆಂಡ್ ಮಾಡ್ತಿರೋ ಟ್ರಾನ್ಸ್ಫರ್ ಮಾಡ್ತಿರೋ ಗೊತ್ತಿಲ್ಲ. ಆ ಮಾಳಿಂಗರಾಯನ ದೇವಸ್ಥಾನದ ಕೀಲಿ ಇನ್ನ ಶೀಘ್ರದಲ್ಲಿ ನಮ್ಮ ಸಮಾಜದ ಬಂಧುಗಳಿಗೆ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈ ಹೋರಾಟಕ್ಕ ಇವತ್ತು ನಾವು ಬೀದಿಗೆ ನಮ್ಮ ಮಕ್ಕಳನ್ನ ನಮ್ಮ ತಾಯಿದಾರ ಕರ್ಕೊಂಬಂದು ಕುಂತೀವಿ. ಇನ್ನು ಮುಂದೆ ನಿಮ್ಮ ನಿಮ್ಮ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ಅತಿ ಶೀಘ್ರದಲ್ಲಿ ಬರ್ತದ. ಬಹಳ ಎತ್ತರದಿಂದ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಈ ಮಾತು ತರಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನಗ ನಾಲ್ಕು ಮಾತುಗಳನ್ನು ಆಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.